ಸಂಗೀತ ಶನಿ, ಕಿಚ್ಚನ ಮುಂದೆ ಕಾರ್ತಿಕ್ ಉಲ್ಟಾ. ಬಿಗ್ ಬಾಸ್ ಮನೆಯಲ್ಲಿ ಏನೇ ನಡೆದ್ರೂ ಅದನ್ನ ಕಿಚ್ಚನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಕಂಟೆಸ್ಟೆಂಟ್ಗಳು ಆಡಿದ ಪ್ರತಿ ಪದವು ಕಿಚ್ಚನ ಜೋಳಿಗೆಯಲ್ಲಿರುತ್ತೆ. ಅದು ಜಗಳವೇ ಆಗಿರ್ಲಿ, ಪ್ರೇಮವೇ ಇರ್ಲಿ, ಎಲ್ಲವನ್ನು ಕಿಚ್ಚನಿಗೆ ಒಪ್ಪಿಸಲಾಗತ್ತೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ನಡೆದ ಒಂದೊಂದು ಘಟನೆಯನ್ನು ಕಿಚ್ಚನ ಪಂಚಾಯಿತಿಯಲ್ಲಿ ಇಡ್ತಾ ಹೋಗ್ತಾರೆ ಸುದೀಪ್. ಸ್ವತಃ ಕಂಟೆಸ್ಟೆಂಟ್ಗಳೇ ಅಚ್ಚರಿ ಪಡುವಂತೆ ಅವರು ಆಡಿದ ಮಾತುಗಳನ್ನ ಅವರ ಮುಂದೆ ಇಡ್ತಾರೆ ಕಿಚ್ಚ. ಹಾಗಾಗಿ ಕಿಚ್ಚನ ಪಂಚಾಯಿತಿ ಒಂದೊಂದು ಸಲ ಕಂಟೆಸ್ಟೆಂಟ್ಗಳಿಗೆ ಶಾಕ್ ನೀಡುತ್ತೆ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಹಲವಾರು ವಿಷಯಗಳನ್ನ ಕಂಟೆಸ್ಟೆಂಟ್ಗಳ ಎದುರು ಹರಿವಿದ್ದಾರೆ. ಅದರಲ್ಲಿ ಸಂಗೀತ ವಿಷಯವೂ ಒಂದಾಗಿತ್ತು. ಎಸ್ ಆರ್ ನೋ ರೌಂಡ್ ನಲ್ಲಿ ಸಂಗೀತ ಬಿಗ್ ಬಾಸ್ ಮನೆಯ ಶನಿ, ಎಸ್ ಆರ್ ನೋ ಅಂತ ಕೇಳ್ತಾರೆ ಸುದೀಪ್. ಕಾರ್ತಿಕ್ ಸೇರಿದಂತೆ ಬಹುತೇಕರು ನೋ ಎನ್ನುವ ಉತ್ತರವನ್ನ ನೀಡುತ್ತಾರೆ. ಕಾರ್ತಿಕ್ ನೋ ಅಂದಿರುವುದು ಕಿಚ್ಚನ ಅಚ್ಚರಿಗೆ ಕಾರಣವಾಗತ್ತೆ. ಏನಿದು, ನೀವೇ ಸಂಗೀತ ನನ್ನ ಶನಿ ಅಂದೋರು, ಈಗ ನೋ ಅಂತಿರಲ್ಲ ಅಂತ ಸುದೀಪ್ ಪ್ರಶ್ನೆ ಮಾಡ್ತಾರೆ. ಹೌದು, ಸಂಗೀತಾಗೆ ನೀವೇ ಶನಿ ಅಂದಿದ್ದು, ಈಗ ಯಾಕೆ ನೋ ಅಂತಿರೋದು ಅಂತ ಕಿಚ್ಚ ಪ್ರಶ್ನೆ ಮಾಡಿದಾಗ ತಾನು ಆ ರೀತಿ ಹೇಳಿಯೇ ಇಲ್ಲ, ಅದರ ನೆನಪು ಕೂಡ ನನಗಿಲ್ಲ ಎನ್ನುವಂತೆ ಕಾರ್ತಿಕ್ ಡ್ರಾಮಾ ಮಾಡ್ತಾರೆ. ಕೊನೆಗೆ ಈ ಮಾತುಗಳನ್ನ ಕಾರ್ತಿಕ್ ಎಲ್ಲಿ ಆಡಿದ್ರು ಅನ್ನೋದನ್ನ ಸುದೀಪ್ ನೆನಪಿಸಿ ಕೊಡ್ತಾರೆ. ವಾರದ ದಿನದಲ್ಲಿ ಸ್ಟೇಟ್ಮೆಂಟ್ ಕೊಡ್ತೀರಾ, ವಾರಾಂತ್ಯದಲ್ಲಿ ನೋ ಎನ್ನುವ ಬೋರ್ಡ್ ತೆಗೆದುಕೊಳ್ತೀರಾ, ಇದು ಸರಿಯಲ್ಲ ಎನ್ನುವ ಸುದೀಪ್ ಸಂಗೀತ ಅವರೇ ನಿಮ್ಮನ್ನ ನೋಡಿ ಭಯ ಬೀಳ್ತಾ ಇರೋದು ನೋಡಿ ಅಂತ ಸಂಗೀತಾನ ಕಾಲು ಎಳಿತಾರೆ. ಸಂಗೀತ ಮತ್ತು ಕಾರ್ತಿಕ್ ಅದ್ಭುತವಾದ ಸ್ನೇಹವನ್ನ ಹೊಂದಿದ್ರು. ಬಿಗ್ ಬಾಸ್ ಮನೆಗೆ ಪ್ರವೇಶ ಮಾಡಿದಾಗ ಒಬ್ಬರಿಗೊಬ್ಬರು ಸಾಥ್ ಕೊಟ್ಕೊಂಡು ಆಟ ಆಡ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂತೆಯೇ ಇಬ್ಬರೂ ವಿರೋಧಿಗಳು ಎನ್ನುವಂತೆ ಕಚ್ಚಾಡೋಕೆ ಶುರು ಮಾಡಿದ್ರು. ಈ ಜಗಳ ಈಗ ಎಲ್ಲಿಗೆ ಬಂದಿದೆ ಅಂದ್ರೆ ಒಬ್ಬರನ್ನೊಬ್ಬರು ಮುಖ ಕೊಟ್ಟು ನೋಡದೇ ಇರುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಇದನ್ನ ಅಳಿಸೋಕೆ ಸುದೀಪ್ ಅವರು ಪ್ರಯತ್ನ ಪಟ್ಟರೂ ಹಾಗೇ ಇಲ್ಲ. ಬಿಗ್ ಬಾಸ್ ಫಿನಾಲೆ ಹಂತಕ್ಕೆ ತಿರುಗಿಕೊಳ್ತಾ ಇದೆ. ಈ ಸಮಯದಲ್ಲಿ ಈ ಬಿರುಕು ಸರಿ ಹೋಗುತ್ತಾ? ಕಾದ್ ನೋಡಬೇಕು. Digital desk, public music.